ಸುಮ್ಕಿರ್ರಿ, ಈ ಬಟ್ಟೆ ಅಂಗಡಿ ಅಂದಮೇಲೆ ಇನ್ನೇನು ಎಲ್ಲ ಇರಲ್ವಾ?
ಬರ್ರಿ ಬರ್ರಿ ಬರ್ರಿ
ಬರ್ರಿ ಬರ್ರಿ ಬರ್ರಿ ಮ್ಯಾಕ್ ಬರ್ರಿ.
ಮ್ಯಾಕ್ ಬರ್ರಿ, ಮ್ಯಾಕ್ ಬರ್ರಿ ಅಲ್ಲೇ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ.
ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧಿ ಅವರಿಗೆ, ಚಂದ್ರಣ್ಣಂಗೆ.
ಜೋರಾಗೆ ಮತ್ತೆ ಹೇಳೋದು.
ಸೊ ಇರೋದು ಮತ್ತೆ ಇಲ್ಲಿ ಯಾಕೆ ಸೇರಿದೀವಿ, ಮತ್ತೆ ಎಷ್ಟು ದಿವಸ ಆಗಿದೆ, ಈ ರೀತಿಯ ಪ್ರಶ್ನೆಗಳು ನಾವು ಇವತ್ತು ಕೇಳ್ಕೋಬೇಕಾಗಿದೆ. ರೈತ ಸಂಘದ ಚಂದ್ರಣ್ಣವರ ಬಣ ಹುಳಿಯಾರಲ್ಲಿ ಎರಡು ಮುಖ್ಯವಾದ ವಿಷಯಗಳಿಗೆ ಇವತ್ತು ಹೋರಾಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಇವತ್ತಿಂದಲ್ಲ, ಮೊದಲೇ ಒಂದ್ಸರಿ ಕೂತ್ಕೊಂಡು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಮೂರು ದಿವಸ ಮಾತಾಡಿ, ಮತ್ತೆ ಇಲ್ಲಿ ಜನಪ್ರತಿನಿಧಿಗಳು, ಇಲ್ಲಿ ಅಧ್ಯಕ್ಷರು ಇವರೆಲ್ಲ ಮಾತಾಡಿ ಅವರನ್ನ ಎದುರಿಸಿ, ಮತ್ತೆ ಅದಾದ್ಮೇಲೆ ಎರಡನೇ ಬಾರಿ ಕೂತ್ಕೊಂಡು ಮತ್ತೆ ವಚನ ಭ್ರಷ್ಟತೆ ಆಗಿ, ಆಮೇಲೆ ಮತ್ತೆ ಡಿ ಸಿ ಮತ್ತೆ ತಹಸೀಲ್ದಾರ್ ಎಲ್ಲ ಬಂದು ಅವರು ಕೂಡ ಇವರಿಗೆ ಒಂದು ಆಶ್ವಾಸನೆಯನ್ನ ಕೊಟ್ಟು ಎಂಟು ದಿವಸ ಟೈಮ್ ಕೊಡಿ, ಅಷ್ಟರೊಳಗಡೆ ನಾವು ಇದನ್ನ ಬಗೆಹರಿಸ್ತೀವಿ ಅಂತೆಲ್ಲ ಹೇಳಿ ಅವೆಲ್ಲವೂ ಕೂಡ ಆಗದೇ ಇದ್ದಾಗ ಕೊನೆಗೆ ಇವರು ಅಂತಿಮವಾಗಿ ಆ ಅಹೋರಾತ್ರಿ ಧರಣಿಗೆ ಕೂತಿರೋದು.
ಅದು ಆಗಿಲ್ಲ. ಹ್ಮ್
ಮತ್ತೆ ಅದಕ್ಕೂ ಕೂಡ ಇವರು ಮಣಿಲಿಲ್ಲ ಅಂತಂದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಇವತ್ತು ಹೋಗಿದ್ರೆ ಈ ಸಮಸ್ಯೆ.
ಅದೇ
ಯಾಕೆ ಅಂತಂದ್ರೆ ಮುಖ್ಯವಾಗಿ ಎರಡೇ ಎರಡು ಸಮಸ್ಯೆ ಇರೋದು. ಒಂದು ಸಂತೆ ಜಾಗನ ಬದಲಾಯಿಸುವಂಥದ್ದು, ಮತ್ತೆ ಎರಡನೇದು ಈ ಕಸ ವಿಲೇವಾರಿ ಸಮಸ್ಯೆನ ಬಗೆಹರಿಸೋದು. ಇವೆರಡು ಕೂಡ ಮೂಲಭೂತವಾದ ಸಮಸ್ಯೆಗಳು, ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳು, ರೈತರಿಗೆ ಅತಿ ಮುಖ್ಯವಾಗಿ ಬೇಕಿರ್ತಕ್ಕಂಥದ್ದು.
ಬಗ್ಗೆ
ಮತ್ತೆ ಈ ಒಂದು ಪಟ್ಟಣ ಪಂಚಾಯತಿಯ ಒಂದು ಸ್ಥಾನವನ್ನ ಇವತ್ತು ಆ, ಏನು ಹೊಂದಿದೆ ಹುಳಿಯಾರು, ನಮ್ಮ ಇಡೀ ಚಿಕ್ಕನಾಯಕನಹಳ್ಳಿಗೆ ಇವತ್ತು ಒಂಥರ ಕಿರೀಟ ಇದ್ದಂಗೆ ಹುಳಿಯಾರು.
ಅದೇ
ಇಲ್ಲಿಯ ಬಿಸಿನೆಸ್ ಇರ್ಬೋದು, ಮತ್ತೆ ಇಲ್ಲಿಯ ಒಡನಾಟಗಳಿರ್ಬೋದು, ಮತ್ತೆ ಇಲ್ಲಿಯ ಸಾರಿಗೆ ಸಂಪರ್ಕ ಇರ್ಬೋದು, ಮತ್ತೆ ಬೇರೆ ಬೇರೆ ತಾಲೂಕುಗಳಿಗೆ ಜಿಲ್ಲೆಗಳಿಗೆ ಸಂಪರ್ಕ ಕೊಡ್ತಕ್ಕಂಥ ಒಂದು ಸಂಪರ್ಕ ಕೇಂದ್ರ ಇದು. ಇಡೀ ಚಿಕ್ಕನಾಯಕನಹಳ್ಳಿಗೆ ಇದೊಂದು ಬ್ರೈನ್ ಅಂತ ಹೇಳ್ಬೋದು. ಅಂತ ಒಂದು ಸ್ಥಳದಲ್ಲಿ ಇವತ್ತು ಈ ರೀತಿಯ ತುಂಬಾ ಸಣ್ಣ ವಿಷಯಕ್ಕೆ ಇಷ್ಟೊಂದು ರೈತರು ಮನೆ ಮಠ ಎಲ್ಲ ಬಿಟ್ಟು, ಕೃಷಿ ಇವತ್ತು ಮಳೆ ಬರ್ತಾ ಇದೆ, ತೋಟಗಳಲ್ಲಿ ಹೊಲಗಳಲ್ಲಿ ಸಾಕಷ್ಟು ಕೆಲಸ ಇದೆ ಅಂತವೆಲ್ಲವನ್ನು ಬಿಟ್ಟು ಇವತ್ತು ರಾತ್ರಿಯಾಗ್ಲೂ ಇಲ್ಲಿ ಈ ತರ ಒಂದು ಬೀದಿನಲ್ಲಿ ಮಲಗಿ, ಪಕ್ಕದಲ್ಲಿ ಇವತ್ತೆಲ್ಲ ಹಾವುಗಳು ಹರಿದಾಡ್ತಾ ಇದೆ, ಮಳೆ ಬರ್ತಾ ಇದೆ ಅಂತ ಒಂದು ಘೋರ ಪರಿಸ್ಥಿತಿನಲ್ಲಿ ಇವತ್ತು ರೈತರು ಇವತ್ತು ಮಲಗುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮ ಅಧಿಕಾರಿಗಳು, ನಮ್ಮ ಜನಪ್ರತಿನಿಧಿಗಳು ಯಾಕೆ ಈ ಒಂದು ರೈತರ ಸಮಸ್ಯೆಗಳಿಗೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾರೆ ಅಂತ ಹೇಳಿ ನಾವಿವತ್ತು ಪ್ರಶ್ನೆ ಮಾಡ್ಬೇಕಾಗಿದೆ.
ಹ್ಮ್ ಎಲ್ಲ ಬಿಟ್ಟು ಬಂದವ್ರೆ. ಅದೇ ಅದೇ.
ಅದೇ ರೀತಿಯ ಇದೇ ರೀತಿಯ ಪ್ರತಿಭಟನೆಯನ್ನ ಯಾವ್ದಾದ್ರೂ ಒಂದು ಬೇರೆ ಸಂಘಟನೆ ಅಥವಾ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗಿರ್ಬೋದು, ಇನ್ನೊಂದು ಬೇರೆ ರೀತಿಯ ಆರ್ಥಿಕವಾಗಿ ತುಂಬಾ ಸದೃಢವಾಗಿರ್ತಕ್ಕಂಥ ಸಂಸ್ಥೆಗಳೇನಾರ ಮಾಡಿದ್ರೆ ಒಂದು ದಿವಸ ಅಥವಾ ಅರ್ಧ ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅಟೆಂಡ್ ಮಾಡ್ಬಿಡ್ತಾರೆ.
ಆಗ ಹೋಗುತ್ತೆ. ಅದೇ ಅದೇ.
ಅದೇ ನಮ್ಮ ರೈತರೇನಾದ್ರು ಕೇಳಿದ್ರೆ ತಿಂಗ್ಳುಗಟ್ಟಲೆ ಆಗ್ಲಿ, ವರ್ಷಗಟ್ಟಲೆ ಆಗ್ಲಿ, ಎರಡು ವರ್ಷ ಮೂರು ವರ್ಷ ಆದ್ರೂ ಕೂಡ ಇವ್ರಿಗೆ ಕೇಳೋದೇ ಇಲ್ಲ.
ಹಂಗೆ ಸಾಯ್ಬೇಕು. ಹಾಂ, ಹಂಗೆ ಸಾಯ್ಬೇಕು ರೈತರು.
ಅಲ್ಲಿಗೆ ಇವ್ರಿಗೆ ಜನಪ್ರತಿನಿಧಿಗಳಿಗೂ ಇರ್ಬೋದು ಮತ್ತೆ ಅಧಿಕಾರಿಗಳಿಗೂ ಇರ್ಬೋದು, ರೈತರು ಅಂದ್ರೆ ಮತ್ತೆ ರೈತರ ಸಮಸ್ಯೆಗಳು ಅಂದ್ರೆ ಎಷ್ಟು ಇವ್ರಿಗೆ ನಿರ್ಲಕ್ಷ್ಯ, ಇದನ್ನ ನಾವು ಪ್ರತಿರೋಧಿಸಬೇಕಾಗಿದೆ. ಇದಕ್ಕೋಸ್ಕರ ನಾವು ಕೂಡ ನೋಡಿದ್ವಿ, ಇದೇನೋ ಸಮಸ್ಯೆ ಪರಿಹಾರ ಆಗಬಹುದು ಅಂತ ನಾವು ಅನ್ಕೊಂಡಿದ್ವಿ, ಆದ್ರೆ ಇದು ಆಗ ಲಕ್ಷಣ ಕಾಣಲಿಲ್ಲ. ಹಾಗಾಗಿ ಇದನ್ನ ದೊಡ್ಡ ಹಂತಕ್ಕೆ ತಲುಪಿಸಲೇಬೇಕಾಗಿದೆ. ಡಿ ಸಿ ಗಮನಕ್ಕೆ ಹೋಗಿದೆ, ತಹಸೀಲ್ದಾರ್ ಗಮನಕ್ಕೆ ಹೋಗಿದೆ, ಮತ್ತೆ ಇಲ್ಲೇ ಜನಪ್ರತಿನಿಧಿಗಳ ಗಮನಕ್ಕೆ ಹೋಗಿದೆ, ಮತ್ತೆ ನಿನ್ನೆ ಮೊನ್ನೆ ಶಾಸಕರು ಕೂಡ ಬಂದು ಹೋಗಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಈ ಸಮಸ್ಯೆ ಪರಿಹಾರ ಆಗ್ಲಿಲ್ಲ ಅಂದ್ರೆ ಅರ್ಥ ಏನು?
ಅದೇ.
ಬೆಳಿಗ್ಗೆ ಎದ್ರೆ ಇಡೀ ಹುಳಿಯಾರಲ್ಲಿ ಕಸ ಅಲ್ಲಲ್ಲೇ ಬಿದ್ದು ನಾರ್ತಾ ಇದೆ. ಈ ಒಂದು ಕಸವನ್ನ ವಿಲೇವಾರಿ ಮಾಡ್ಲಿಕ್ಕೆ ಒಂದು ಜಾಗ ಇಲ್ಲ ಅಂತ ಹೇಳ್ತಾರೆ ಅಂದ್ರೆ ಅದು ನಂಬಬಹುದಾ?
ಅಂತ ಅದು ನೋಡಿದೆ. ಅದೇ.
ಸರ್ಕಾರಕ್ಕೆ ಇಡೀ ಭೂಮಿ ಎಲ್ಲ ಇದೆಲ್ಲ ಇರೋದೆಲ್ಲ ಕೂಡ ಸರ್ಕಾರ ಜಮೀನು, ಅವ್ರಿಗೆ ಕಸ ಹಾಕಕ್ ಒಂದು ಜಾಗ ಇಲ್ಲ ಅಂತ ಹೇಳ್ತಾರೆ, ಅದು ಗುರುತಿಸೋಕೆ ಆಗಿಲ್ಲ ಇನ್ನು ಅಧಿಕಾರಿಗಳಿಗೆ ಅಂದ್ರೆ ಅರ್ಥ ಏನು? ಇದೆಲ್ಲ ಅವರ ಕರ್ತವ್ಯ ಲೋಪ, ಮತ್ತೆ ಅವ್ರಿಗೆ ನಿರ್ಲಕ್ಷ್ಯತೆ. ಹಾಗೇನೆ ಮತ್ತೆ ಜನರ ಮೂಲಭೂತ ಸೌಕರ್ಯಗಳಿಗೆ ಅವರ ಬದ್ಧತೆನೇ ಇಲ್ಲದೆ ಇರುವಂಥದ್ದು. ಈಗ ಇಡೀ ಚಿಕ್ಕ ಹುಳಿಯಾರು ಟೌನಲ್ಲಿ ಎಷ್ಟು ಕಸ ಪ್ರತಿದಿನ ಉತ್ಪತ್ತಿ ಆಗುತ್ತೆ, ಆ ಉತ್ಪತ್ತಿ ಆದಂಥ ಕಸನ ಇವರು ಬ ವಿಭಾಗಿಸ್ಬೇಕು, ಮತ್ತೆ ತಗೊಂಡೋಗೋದನ್ನ ಸೂಕ್ತವಾಗಿ ವೈಜ್ಞಾನಿಕವಾಗಿ ಅದನ್ನ ಶೇಖರಣೆ ಮಾಡಬೇಕು. ಅದ್ರ ಮೂಲಕ ಆ ಒಂದು ಗೊಬ್ಬರ ಆಗ್ಬೋದು, ಮತ್ತೆ ಇನ್ನೊಂದು ಬೇರೆ ಉತ್ಪನ್ನಗಳನ್ನ ವಾಪಸ್ಸು ಮರುಬಳಕೆ ಮಾಡೋಕೆ ಎಲ್ಲ ಮಾಡ್ಬೇಕು. ಇವೆಲ್ಲವೂ ಕೂಡ ಇದೆ. ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ನೋಡ್ತಾ ಇದೀವಿ ಕಸದ ಬಗ್ಗೆ ಅಷ್ಟೊಂದು ಅತ್ಯಂತ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ, ಪ್ರಾಮುಖ್ಯತೆಯನ್ನ ಕೊಟ್ಟು ಅದನ್ನ ಅಟೆಂಡ್ ಮಾಡ್ತಾರೆ.
ಐತೆ ಸರ್.
ಅಷ್ಟೆಲ್ಲ ಇದ್ರೂ ಕೂಡ ಅದು ಕೂಡ ಕಸ ಇವತ್ತು ಅದೇನು ಇದಲ್ಲ, ವೇಸ್ಟ್ ಅಲ್ಲ, ಅದ್ರಲ್ಲೂ ಕೂಡ ಉತ್ಪತ್ತಿ ಆಗುತ್ತೆ, ಉಪ ಉತ್ಪನ್ನಗಳು ಬರುತ್ತೆ, ಗ್ಲಾಸು, ಕಬ್ಬಣ, ಪ್ಲಾಸ್ಟಿಕ್ ಈ ರೀತಿ ಸಪರೇಟ್ ಮಾಡಿ ಅದನ್ನ ರೀಸೈಕಲ್ ಮಾಡಿ ಆಗುತ್ತೆ. ಅದು ಕೂಡ ಅವ್ರಿಗೆ ಇನ್ಕಮ್ಮೇ. ಜೊತೆಗೆ ಹಸಿ ಕಸನ ತಗೊಂಡೋಗಿ ಗೊಬ್ಬರ ಮಾಡೋದ್ರಿಂದ ಮತ್ತೆ ರೈತರಿಗೆ ವಾಪಸ್ ಕೊಡ್ಬೋದು ಆ ಗೊಬ್ಬರನ. ಇಷ್ಟೆಲ್ಲ ಇದೆ ಕಸದಲ್ಲಿ, ಅವ್ರಿಗೆ ಇನ್ಕಮ್ಮೇ ಇದೆ. ಅದಕ್ಕೊಂದು ಜಾಗ ಇಲ್ಲ, ಒಂದು ಇದಿಲ್ಲ. ಚಿಕ್ಕನಾಗ್ಲಿಲ್ಲ ಅಷ್ಟು ಸುಸಜ್ಜಿತವಾದ ಕಸ ವಿಲೇವಾರಿ ಘಟಕನ ಮಾಡಿದ್ದಾರೆ. ಅದಕ್ಕೆ ಇಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಹಾಕೋದು ಅಂತ ಒಂದು ತಾತ್ಕಾಲಿಕ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಕೇಳ್ಪಟ್ಟೆ. ಅದು ನಿಜವಾಗ್ಲೂ ವೈಜ್ಞಾನಿಕ ಅಲ್ಲ ಅದು. ಯಾಕೆಂದ್ರೆ ಇಲ್ಲಿಂದ ಡೈಲಿ ಇವರು ಟ್ರಾನ್ಸ್ಪೋರ್ಟೇಷನ್ ಮಾಡೋದು ಮತ್ತೆ ಅಲ್ಲಿ ತಗೊಂಡೋಗಿ ಹಾಕೋದು ಎಷ್ಟು ಖರ್ಚು ಬರುತ್ತೆ, ಅದಕ್ಕೆ ಎಷ್ಟು ಲಾಸ್ ಆಗುತ್ತೆ, ಡೀಸೆಲ್ ಎಷ್ಟು ವೇಸ್ಟು, ಪೆಟ್ರೋಲ್ ಎಷ್ಟು ವೇಸ್ಟು ಎಲ್ಲ ಇದೆ.
ಇಲ್ಲೇ ಜಾಗ ಐತೆ ಬೇಜಾನು.
ಇಡೀ ಹುಳಿಯಾರಲ್ಲಿ ಖಾಸಗಿಯವರು ಕೂಡ ನನ್ನ ಹತ್ರ ಮಾತಾಡಿದ್ದಾರೆ, ಅವರು ಜಮೀನುಗಳನ್ನು ಕೊಡೋದಕ್ಕೆ ರೆಡಿ ಇದ್ದಾರೆ ಸರ್ಕಾರಕ್ಕೆ. ಅವ್ರಿಗೆ ಸೂಕ್ತವಾದ ಏನು ವೈಜ್ಞಾನಿಕ ಬೆಲೆ ಇದೆ ಅದನ್ನ ನಿಗದಿ ಮಾಡಿ ಜಾಗ ತಗೊಂಡ್ರೆ ಆಗೋಯ್ತು. ಅದಕ್ಕೆ ಸಮಸ್ಯೆ ಒಂದೇ ದಿವಸ ಪರಿಹಾರ ಆಗೋಗುತ್ತೆ. ಕಸದ ಜಾಗ ಗೊತ್ತಾದ್ರೆ ಕಸ ತಗೊಂಡೋಗಿ ಹಾಕ್ತಾರೆ, ಮುಗಿದೋಯ್ತು. ಇನ್ನು ಸಂತೆ ಜಾಗ ಸಾಕಷ್ಟು ಜನಗಳಿಗೆ ತೊಂದರೆ ಆಗಿದೆ. ಅದು ರಸ್ತೆನಲ್ಲಿ ಕೂತ್ಕೊಂಡು ಸಂತೆ ಮಾಡೋದ್ರಿಂದ ಸಾಕಷ್ಟು ಓಡಾಟಗಾರರಿಗೆ, ಆ ಕಾರ್ಗಳಲ್ಲಿ ಮತ್ತೆ ಬಸ್ಗಳಲ್ಲಿ ಓಡೋರು ಎಲ್ಲರೂ ಪ್ರತಿ ಸತಿ ಗಲಾಟೆಗಳಾಗಿ, ಉಳಿದಾಟ ಆಗಿ ಮತ್ತೆ ಸಾವುಗಳೆಲ್ಲ ಆಗಿರುವಂಥದ್ದೆಲ್ಲ ಕೂಡ ಇದೆ.
ಓಡಾಡಕ್ ಆಗಲ್ಲ.
ಇಷ್ಟೆಲ್ಲ ಆದ್ರೂ ಕೂಡ ಅದಕ್ಕೊಂದು ಸೂಕ್ತವಾದ ಜಾಗನ ಈಗ ಚಿಕ್ಕನಾಯಕನಹಳ್ಳಿ ಎ ಪಿ ಎಂ ಸಿನಲ್ಲಿ ಜಾಗ ಇದೆ, ಅಲ್ಲಿ ಕೊಟ್ಟಿದ್ದಾರೆ ಒಳಗಡೆ, ಅಲ್ಲೂ ಕೂಡ ಅದೇ ತರ ಆಗ್ತಾ ಇತ್ತು. ಹಾಗಾಗಿ ಅದನ್ನ A P M C compound ಒಳಗಡೆ ಮಾಡಿರೋದ್ರಿಂದ ಇವತ್ತು ಸಾಕಷ್ಟು ಸಮಸ್ಯೆಗಳಲ್ಲಿ ಪರಿಹಾರ ಆಗಿದೆ. ಅದ್ರ ಜೊತೆಗೆ ಅಲ್ಲಿ ಬರೀ ನೀವು ಜಾಗ ಕೊಟ್ಟರೆ ಸಾಲದು, ಅದಕ್ಕೆ ಬೇಕಾದಂತ ನೆರಳು, ನೀರು, ಮತ್ತೆ ಶೌಚಾಲಯಗಳು, ಮತ್ತೆ ವಾಹನಗಳನ್ನ ಪಾರ್ಕಿಂಗ್ ಮಾಡಕ್ಕೆ, ಮತ್ತೆ ಕುರಿ ದನ ಇಂಥವೆಲ್ಲ ಕೂಡ ವ್ಯಾಪಾರ ಆಗೋದ್ರಿಂದ ಅವರೆಲ್ಲ ಬಂದಾಗ ಅವರ ದನ ಕರುಗಳಿಗೆ ಕುಡಿಸೋದಕ್ಕೆ ನೀರು, ಮತ್ತೆ ಅವರ ಮೇವನ್ನು ಇಟ್ಕೊಳಕ್ಕೆ, ಮತ್ತೆ ಕಸ ಎಲ್ಲ ಬಂದ್ರೆ ಅದನ್ನ ಮತ್ತೆ ಕ್ಲೀನ್ ಮಾಡಬೇಕು ಪ್ರತಿ ಸಾರಿ. ಮುಂದಿನ ವಾರ ಮತ್ತೆ ಅದು ಕ್ಲೀನ್ ಆಗಿರ್ಬೇಕು. ಇವೆಲ್ಲವನ್ನು ಮಾಡೋಂಥ ಒಂದು ಸೂಕ್ತವಾದ ವ್ಯವಸ್ಥೆಗಳನ್ನ ಮಾಡಿ, ಆಮೇಲೆ ಎ ಪಿ ಎಂ ಸಿ ಒಳಗಡೆ ಕೂಡ ಜಾಗ ಇದೆ ಅಂತ ನಾನು ಕೇಳ್ಪಟ್ಟೆ. ಎರಡು ಎಕರೆಯಷ್ಟು ಜಾಗ ಬಳಕೆಗಿದೆ, ಅದನ್ನ ಇಲ್ಲಿಯ ಸ್ಥಳೀಯರು ಅದನ್ನ ವಿರೋಧಿಸ್ತಾ ಇದ್ದಾರೆ. ಎ ಪಿ ಎಂ ಸಿ ಒಳಗಡೆ ರೈತರು ಅವರ ಉತ್ಪನ್ನಗಳನ್ನ ಮಾರೋದಕ್ಕೆ ಇವರಿಗೆ ವಿರೋಧ ಮಾಡ್ತಾರೆ ಅಂದ್ರೆ ಮತ್ತೆ ಇನ್ ಹೆಂಗೆ ರೈತರು ನಿಲ್ಲೋಗಿ ಮಾರ್ಬೇಕು? ರಸ್ತೆನಲ್ಲಿ ಮಾರ್ಬೇಕಾ?
ಅದೇ ಅದೇ.
ರಸ್ತೆನಲ್ಲಿ ಮಾರೋದು ವೈಜ್ಞಾನಿಕ ಅಲ್ಲವೂ ಅಲ್ಲ, ಅದು ಸಾಧುವೂ ಅಲ್ಲ. ಹಾಗಾಗಿ ಇವೆಲ್ಲವನ್ನು ಕೂಡ ಪರಿಹರಿಸಬೇಕು. ಇದೆಲ್ಲ ಕೂಡ ಒಂದು ಅರ್ಧ ಗಂಟೆಯಲ್ಲಿ ಪರಿಹರಿಸಬಹುದಾದಂತ ಸಮಸ್ಯೆಗಳಿವು ಇವೆಲ್ಲವನ್ನು ಕೂಡ. ಮತ್ತೆ ಇನ್ನೂ ಒಂದೇನಂದ್ರೆ, ಈಗ ಡಿ ಸಿ ಗಮನಕ್ಕೆ ಬಂದಿದೆ, ಮತ್ತೆ ತಹಸೀಲ್ದಾರ್ ಗಮನಕ್ಕೆ ಬಂದಿದೆ. ಅವೆಲ್ಲ ಬಂದ್ರು ಕೂಡ ಇನ್ನೂ ಅವ್ರ ವರದಿಗಳು ಅವ್ರ ಕೈಗೆ ಹೋಗಿಲ್ಲ. ಅವ್ರೇನ್ ತೀರ್ಮಾನ ತಗೊಂಡಿದ್ದಾರೆ ಗೊತ್ತಿಲ್ಲ. ಮತ್ತೆ ಯಾವಾಗ ಇದನ್ನ ಪರಿಹಾರ ಮಾಡ್ತಾರೆ ಇದು ಕೂಡ ಜ ರೈತರಿಗೆ ಗೊತ್ತಿಲ್ಲ. ಇಷ್ಟೆಲ್ಲ ಒಂದು ಗೊಂದಲಗಳನ್ನ ಇಟ್ಕೊಂಡು ಮತ್ತೆ ಒಂದು ನಿರ್ದಿಷ್ಟವಾದ ಡೆಡ್ಲೈನ್ ಕೊಡದೆ, ಒಂದು ಇಂಥ ದಿವ್ಸಕ್ಕೆ ಮಾಡ್ತೀವಿ, ಇವತ್ತಿಗೆ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಿ ಡೆಡ್ಲೈನ್ ಕೊಡ್ದೇನೆ ಮಾಡಿರೋದು ಇವೆಲ್ಲವೂ ಕೂಡ ತುಂಬಾ ಒಪ್ಕೊಳಕ್ ಆಗಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ರೈತರುಗಳೆಲ್ಲ ಸುಮ್ಮನೆ ಇಲ್ಲಿ ಬಂದು ಕೂತಿಲ್ಲ, ಅವರ ಜೀವನ ಒತ್ತೆಟ್ಟು ಇವತ್ತು ಈ ತರ ಮಳೆ ಬರ್ತಾ ಇದೆ, ಮಳೆ ಬಂದು ಇವತ್ತು ಕೂತ್ಕೊಳಕ್ ಆಗ್ತಾ ಇಲ್ಲ. ಇವತ್ತೆಲ್ಲ ಶೆಡ್ ಹಾಕೊಂಡು ತಾತ್ಕಾಲಿಕವಾಗಿ ಮಾಡ್ತಾ ಇದಾರೆ, ರಾತ್ರಿ ಎಲ್ಲ ಮಲಗ್ತಾ ಇದಾರೆ, ಅಲ್ಲಿ ಸೊಳ್ಳೆ ಬರ್ದ ಸೊಳ್ಳೆ ಕಾಟ ನೋಡ್ತಾ ಇದಾರೆ ನೀವು.
ವಾರ ಆಯ್ತು ಮಳೆಯಿಂದ, ಡೈಲಿ ಮಳೆ. ಅದೇ
ಇಷ್ಟೆಲ್ಲಾ ಸಮಸ್ಯೆಗಳು ಅವ್ರ ಜೀವಕ್ಕೆ ತೊಂದರೆ ಇದೆ. ಅವ್ರೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದು ಜವಾಬ್ದಾರಿ ಯಾರು? ಅವ್ರ ಕುಟುಂಬ ನೋಡ್ಕೊಳ್ಳೋರು ಯಾರು?
ಅದೇ.
ರೈತರುಗಳು ಈ ತರ ಬೀದಿನಲ್ಲಿ ಮಲ್ಕೊಂಡು ರೈತರು ಸಮಸ್ಯೆ ಪರಿಹಾರ ಮಾಡ್ಬೇಕಾ? ಇದು ಉಳಿ ಉಳಿಯಾರಿಂದ ಸಮಸ್ಯೆ ಪರಿಹಾರ ಮಾಡಕ್ಕೆ ರೈತರು ಒಬ್ಬರೇ ಜವಾಬ್ದಾರಿನಾ?
ಇಲ್ಲ.
ಬೇರೆಯವರೆಲ್ಲ ಯಾಕೆ ಸಹಕಾರ ಸಂಘಗಳು ಇದಾವೆ, ಆಮೇಲೆ ನೌಕರ ಸಂಘಗಳಿದಾವೆ, ಬೇರೆ ಬೇರೆ ಸಾಕಷ್ಟು ಸಂಘಟನೆಗಳಿದೆ, ಅವ್ರಿಗೆಲ್ಲ ಇದು ಬೇಡವಾ? ಅವ್ರ ಮನೆ ಕಸ ಆಚೆಗಡೆ ಹೋಗೋದು ಬೇಡವಾ? ಅದೇ ರೀತಿ ಅವರು ಸಂತೆಗೆ ಬಂದು ವ್ಯಾಪಾರ ಮಾಡೋದು ಬೇಡವಾ? ಅವರ ಜೀವಕ್ಕೆ ಇದು ತೊಂದರೆ ಇಲ್ವಾ? ಇವೆಲ್ಲ ಪ್ರಶ್ನೆಗಳನ್ನ ಅವ್ರು ಹಾಕೋಬೇಕು, ಅವ್ರ ಆತ್ಮಸಾಕ್ಷಿಗೆ ಹಾಕೋಬೇಕು. ಅವರೆಲ್ಲರೂ ಕೂಡ ಇದಕ್ಕೆ ಜವಾಬ್ದಾರಿ ಇದ್ದಾರೆ, ಅವರೆಲ್ಲರೂ ಕೂಡ ಬರಬೇಕು. ಮತ್ತೆ ಜನಪ್ರತಿನಿಧಿಗಳು ಇದನ್ನ ಅತ್ಯಂತ ಪ್ರಾಮುಖ್ಯತೆ ಕೊಟ್ಟು ಈ ಕೆಲಸನ ಮುಗಿಸ್ಬೇಕು. ಎರಡು ಕೂಡ ತುಂಬಾ ಸರಳವಾದ ಸಮಸ್ಯೆಗಳು, ಪರಿಹಾರ ಆಗದೇ ಇರೋಂಥ ಸಮಸ್ಯೆ ಅಲ್ವೇ ಅಲ್ಲ. ಅದನ್ನ ಇವತ್ತು ಈ ಮಟ್ಟದ ಒಂದು ಜನಗಳು ಇಷ್ಟೊಂದೆಲ್ಲ ಕಷ್ಟ ಪಟ್ಕೊಂಡು ರಾತ್ರಿಗಳು ಇಲ್ಲಿ ಮಲಗುವಂತ ಒಂದು ಪರಿಸ್ಥಿತಿಗೆ ತಂದಿದ್ದಾರೆ ಅಂದ್ರೆ ನಮ್ಗೆ ತುಂಬಾ ನಾಚಿಕೆ ಕೊಡುವಂತ ವಿಷಯ ಇದು. ಜನಪ್ರತಿನಿಧಿಗಳು ನಾಚಿಕೆ ಪಡಬೇಕು, ಅಧಿಕಾರಿಗಳು ನಾಚಿಕೆ ಪಡಬೇಕು.
ಗೌಡ್ರಿಗೆ ತುಂಬಾ ಧನ್ಯವಾದಗಳು.
ಸೊ ಹಾಗಾಗಿ ಇವೆಲ್ಲವೂ ಕೂಡ ಇವತ್ತು ರೈತ ಸಂಘ ಇರ್ಬೋದು, ಇನ್ನೊಂದು ಇರ್ಬೋದು, ಸಂಘಟನೆಗಳು ಈ ರೀತಿಯ ಒಂದು ಅವ್ರು ಮಾಡ್ಬೇಕಾದ ಕೆಲಸನ ಮಾಡಕ್ಕೆ ನಾವು ನಮ್ಮನೆ ಕೆಲಸ ಬಿಟ್ಟು ಬಂದು ಇಲ್ಲಿ ಮಲ್ಕೋಬೇಕಾ?
ಅದೇ.
ಈ ಪ್ರಶ್ನೆ ಕೇಳಿ. ಈಗ ಸರ್ಕಾರದ ಅಧಿಕಾರಿಗಳು ಸಂಬಳ ತಗೋತಾರೆ, ಅವ್ರ ಜವಾಬ್ದಾರಿ ಏನು? ಈಗ ಒಂದು ಪಟ್ಟಣ ಪಂಚಾಯತಿ ಹಂತಕ್ಕೆ ಇದು ಅಪ್ಗ್ರೇಡ್ ಆಗಿದೆ ಹುಳಿಯಾರು. ಅದಾದ್ಮೇಲೆ ಮೂಲಭೂತ ಸೌಕರ್ಯಗಳು ಏನೇನೆಲ್ಲ ಮಾಡ್ಬೇಕು ಅವೆಲ್ಲವನ್ನೂ ಮಾಡ್ಬೇಕು ಅವರು. ಅವೆಲ್ಲವನ್ನೂ ಮಾಡಿಲ್ಲ ಅಂತಂದ್ರೆ ಇವ್ರು ಹೆಂಗೆ ಇವರು ಕರನ ಕೇಳ್ತಾರೆ, ಇವರು ಹೆಂಗೆ ಟ್ಯಾಕ್ಸ್ ಕೇಳ್ತಾರೆ? ಹಾಗಾಗಿ ಇವರ ತೀರ್ಮಾನ ಸರಿ ಇದೆ, ನೀವು ನಮ್ಮ ಹತ್ರ ತಗೊಂಡ ಟ್ಯಾಕ್ಸ್ಗೆ ನಮ್ಗೆ ಸೌಲಭ್ಯ ಕೊಟ್ಟಿದ್ದೀರಾ ಅಂತ ಕೇಳ್ತಿದ್ದಾರೆ. ಸೌಲಭ್ಯನೇ ಕೊಡದೆ ಇವ್ರು ಹೆಂಗೆ ಟ್ಯಾಕ್ಸ್ ಹಾಕ್ತಾರೆ? ನೀವು ರಸ್ತೆನೇ ಮಾಡದೆ ನೀವು ರಸ್ತೆದು ನನಗೆ ಸುಂಕ ಕೊಡು ಅಂತಂದ್ರೆ ಹೆಂಗೆ ಆಗುತ್ತಾ?
ಹೆಂಗ್ ಕೊಡೋದು?
ಇದೇ ರೀತಿ ಈ ತರ ಆಗೋಗ್ಬಿಟ್ರೆ ನಾಳೆ ಹೆಂಗೆ ಒಂಥರ ರೌಡಿಗಳು ಬಂದ್ಬಿಟ್ಟು ದುಡ್ಡು ಕಿತ್ಕೊಂಡಂಗೆ.
ಅದೇ ಅದೇ.
ನಮಗೆ ಬೇಕು ದುಡ್ಡು ಎತ್ಕೊಂತೀವಿ, ಆ ನಿಮ್ಗೇನು ಕೊಡಲ್ಲ ಅಂದಂಗೆ ಅದಲ್ವಲ್ಲ, ಅದಾಗಬಾರ್ದು.
ಅದೇ ಮಾಡ್ತಾ ಇರೋದು ಸರ್ ಅವರು.
ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿ ಪ್ರತಿಯೊಬ್ಬರು ತೆರಿಗೆ ಕಟ್ಟೋನ್ಗೆ ಪ್ರತಿಯೊಬ್ಬ ಅಧಿಕಾರಿ ಮತ್ತು ಜನಪ್ರತಿನಿಧಿ ರೆಸ್ಪಾನ್ಸಿಬಲ್, ಅವ್ರದೇ ಜವಾಬ್ದಾರಿ. ಇದಕ್ಕೆ ಅವ್ರ ಬದ್ಧತೆ ಇದೆ. ಅವ್ರು ಕೊಡತಕ್ಕಂಥ ತೆರಿಗೆಗೆ ಗೌರವ ಕೊಡಬೇಕು. ಆ ತೆರಿಗೆಗೆ ನಾವು ಕೊಟ್ಟಿದ್ದು ಪ್ರತಿ ವರ್ಷ ಜಾಸ್ತಿ ಮಾಡ್ತಿದ್ದಾರೆ. ಈಗ ಯಾವುದೇ ಕರ ನೀವು ತಗೊಳ್ಳಿ, ನೀವು ಎಲ್ಲವೂ ಜಾಸ್ತಿ ಆಗಿದೆ. ಹತ್ತು ಪರ್ಸೆಂಟ್ ಇದ್ದಿದ್ದು ಇಪ್ಪತ್ತು ಪರ್ಸೆಂಟ್ ಆಗಿದೆ, ಮೂವತ್ತು ನಲವತ್ತಕ್ಕೆ ಹೋಗಿದೆ ಪರ್ಸೆಂಟೇಜು, ಕಮ್ಮಿ ಅಂತೂ ಆಗಿಲ್ಲ.
ಕಮ್ಮಿ ಕಮ್ಮಿ ಅಂತೂ ಆಗಿಲ್ಲ.
ಆದ್ರೆ ಏನ್ ಸೇವೆ ಕೊಟ್ಟಿದ್ದಾರೆ, ನಮ್ಗೇನ್ ಕೊಟ್ಟಿದ್ದಾರೆ, ನಮ್ಗೇನ್ ಉಪಯೋಗ ಆಗಿದೆ? ಎ ಪಿ ಎಂ ಸಿನಲ್ಲಿ ನಮ್ಗೇನು ಅನುಕೂಲ ಮಾಡ್ಕೊಟ್ಟಿದ್ದಾರೆ, ನೆರಳಿಂದ ಏನ್ ಮಾಡ್ಕೊಟ್ಟವ್ರೆ, ನೀರಿಂದ ಏನ್ ಮಾಡ್ಕೊಟ್ಟವ್ರೆ, ಆ ಶೌಚಾಲಯ ಇದೆಯಾ? ಇಲ್ಲ. ಮತ್ತೆ ಇವೆಲ್ಲ ಯಾಕೆ ಮಾಡಿಲ್ಲ? ಹಾ ಮತ್ತೆ ಏನಕ್ಕೆ ಕಟ್ಟಬೇಕು ಇವರೆಲ್ಲ? ರೈತರುಗಳು ಏನಕ್ಕೆ ಕಟ್ಟಬೇಕು, ಜನಗಳು ಏನಕ್ಕೆ ಕಟ್ಟಬೇಕು? ಇದನ್ನ ಕೇಳ್ತಿರೋದು ನಿಜವಾಗ್ಲೂ ಕರೆಕ್ಟ್ ಆಗಿದೆ. ಅದಕ್ಕೆ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳು ಇದನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿ ಈ ಸಮಸ್ಯೆನ ತಕ್ಷಣ ಪರಿಹಾರ ಮಾಡಬೇಕು. ಇದು ಒಂದು ಅರ್ಧ ದಿವಸದಲ್ಲಿ ಆಗಂತ ಕೆಲಸ. ದಯವಿಟ್ಟು ಇದನ್ನ ಮತ್ತೆ ಎಳಿಬೇಡಿ. ಮತ್ತೆ ಇದೇನೋ ಹೋಗಿ ಮತ್ತೆ ಇನ್ ಬೇರೆಯವರೆಲ್ಲ ಸೇರ್ಕೊಳ್ಳೋದು, ಮತ್ತೆ ಇದೇನೋ ಒಂಥರ ಬೇರೆ ತರ ಆಗೋದು ಎಲ್ಲ ಕೂಡ ಆಗಬಹುದು. ಹಾಗಾಗಿ ಅಂತವೆಲ್ಲ ಕೂಡ ಅವಕಾಶ ಕೊಡಬೇಡಿ. ಅದೆಲ್ಲದೂ ಕೂಡ ನೀವೇ ಜವಾಬ್ದಾರ ಆಗ್ತೀರಾ. ಇವತ್ತು ಒಂದು ಆಫೀಸಲ್ಲಿ ಕೂತ್ಕೊಂಡು ನೀವೆಲ್ಲ ಸೇಫ್ಟಿಯಿಂದ ಇದ್ದೀರಾ, ನಿಮ್ ಕಣ್ ಮುಂದೆನೆ ಈ ತರ ರೈತರುಗಳೆಲ್ಲ ಬಂದ್ಬಿಟ್ಟು ಊಟ ಇಲ್ಲ, ಆಮೇಲೆ ವಸತಿ ಇಲ್ಲ, ಅವ್ರಿಗೆ ಒಂದು ರಕ್ಷಣೆ ಇಲ್ಲ, ಆ ಈ ತರ ಬಂದ್ಬಿಟ್ಟು ಅವರೆಲ್ಲ ಈ ತರ ಸಾಯ್ತಾ ಇಷ್ಟೊಂದು ಈ ಸಮಸ್ಯೆನ ಪರಿಹರಿಸುವಂತ ಕೇಳ್ಕೋಬೇಕಾ? ಈ ಹಂತಕ್ಕೆ ಬೇಕಾ ನಾವು? ಇಲ್ಲ, ಇದೆಲ್ಲ ಆಗ್ಬಾರ್ದು. ಇವೆಲ್ಲವನ್ನು ಕೂಡ ಪರಿಹರಿಸೋದಕ್ಕೆ ಸಾಧ್ಯ ಇದೆ. ದಯವಿಟ್ಟು ಒಳ್ಳೆ ಮನಸ್ಸಿರ್ಬೇಕು. ಮತ್ತೆ ಒಂದು ಆ, ಇಂಥ ದಿವಸದಲ್ಲಿ ನಾವು ಮಾಡ್ತೀವಿ ಅಂತೇಳಿ ಒಂದು ಕಮಿಟ್ಮೆಂಟ್ ಬೇಕು. ಯಾರಿಂದ ಡಿ ಸಿ ಅವ್ರಿಗೆ ಮಾಹಿತಿ ಹೋಗಿಲ್ಲ, ಅಲ್ಲಿಂದ ಮತ್ತಿನ್ನೆಲ್ಲೆಲ್ಲಿಗೋ ಹೋಗಿ ಚೀಫ್ ಸೆಕ್ರೆಟರಿಗೆ ಹೋಗಿ ಮತ್ತೆ ವಾಪಸ್ ಬರ್ಬೇಕಲ್ವಾ? ಇವೆಲ್ಲ ಮಾಹಿತಿಗಳು ಅಂತವೆಲ್ಲ ಆಗಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಅವನ್ನೆಲ್ಲ ಸ್ವಲ್ಪ ಯಾರಾದ್ರೂ ಬೆನ್ ಬಿದ್ದು ಮಾಡಿಸಿ ಅಧಿಕಾರಿಗಳು ಅವೆಲ್ಲ ಮಾಡ್ಬೇಕು. ನಾವ್ ಇನ್ನೊಂದು ನೋಡ್ತಾ ಇದೀವಿ, ಸಾಕಷ್ಟು ಕೋಟಿಗಟ್ಟಲೆ ಹಣ ಇವತ್ತು ನಮ್ಮ ತಾಲೂಕಲ್ಲಿ ಅಭಿವೃದ್ಧಿಗೆ ಮೀಸಲಾಗಿದೆ.
ಎಲ್ಲ ತಲುಪಿದೆ ಸರ್, ಅವೆಲ್ಲ ತಲುಪಿದೆ.
ಅವೆಲ್ಲವನ್ನು ಕೂಡ ಮಾಡೋದಕ್ಕೆ ಅವ್ರ ಮನಸ್ಸು ಮಾಡಿದ್ರೆ ಅರ್ಧ ಗಂಟೆ ಅರ್ಧ ದಿವಸದಲ್ಲಿ ಇವೆಲ್ಲ ಮಾಡ್ತಿದ್ದಾರೆ, ಆಯ್ತಾ?
ಆಗುತ್ತೆ.
ಆದ್ರೆ ಈ ಸಮಸ್ಯೆಗಳನ್ನ ಮಾಡೋದಕ್ಕೆ ಯಾಕೆ ಇವರು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ? ಕೊಡ್ಬೇಕದು. ಇಲ್ಲಿ ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇಲ್ಲಿಯ ಸ್ಥಳೀಯ ಇದು ಆಡಳಿತ ಸಂಸ್ಥೆ ಏನಿದೆ ಅವರು ಪ್ರತಿನಿಧಿಗಳಿರ್ಬೋದು, ಮತ್ತೆ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಇದನ್ನ ತುಂಬಾ ತಕ್ಷಣ ಪ್ರಾಮುಖ್ಯತೆ ಕೊಟ್ಟು ಈ ಒಂದು ಕೆಲಸನ ಬೇಗ ಮಾಡ್ಲಿ, ಈ ಒಂದು ಸಮಸ್ಯೆ ಪರಿಹಾರ ಆಗ್ಲಿ ಅಂತೇಳಿ ಆಶಿಸ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮ ರೈತ ಸಂಘದ ಎಲ್ಲ ಮಿತ್ರರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ.